ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದಿನ ಭಾಗ. ಬೆಂಗಳೂರು ವಿಮಾನ ನಿಲ್ದಾಣದಿಂದ ಹೊರಟವರು ಒಂದು ಗಂಟೆಯ ಪ್ರಯಾಣದ ನಂತರ ಬಂದು ಇಳಿದದ್ದು ತಮಿಳುನಾಡಿನ ಊಟಿಗೆ. ಅಲ್ಲಿ ಆಗಲೇ ಸೂರ್ಯ ರೂಮ್ ಬುಕ್ ಮಾಡಿದ್ದರಿಂದ ಇವರಿಗೆ ತೊಂದರೆಯಾಗಲಿಲ್ಲ. ಸೂರ್ಯ ಏನೋ ರೂಮ್ ಬುಕ್ ಮಾಡಿದ, ಆದರೆ ಜಯರಾಜ್ ಕುಳಿತಲ್ಲಿಯೇ ತನ್ನ ಪವರ್ ಉಪಯೋಗಿಸಿ ಇಡೀ ರೂಮನ್ನು ಮೊದಲ ರಾತ್ರಿ ಶಾಸ್ತ್ರಕ್ಕೆ ಅಲಂಕಾರ ಮಾಡಿಸಿದರು. ಆ ಹೋಟೆಲಿಗೆ ಬಂದವರನ್ನು ಅಲ್ಲಿ ಕೆಲಸ ಮಾಡುವ ಒಂದು ಹುಡುಗಿ ಬಂದು, ನೀವು ಒಬ್ಬರೇ ರೂಮ್ಗೆ ಹೋಗಿರಿ, ನಿಮ್ಮ ಹೆಂಡತಿಯನ್ನು ನಾನು ಕರೆದುಕೊಂಡು ಬರ್ತೀನಿ, ನಿಮ್ಮ ಅಣ್ಣ ಮಿಸ್ಟರ್ ಜಯರಾಜ್ ಎಲ್ಲ ಹೇಳಿದ್ದಾರೆ ಎಂದಳು ತಮಿಳಿನಲ್ಲಿ. ಕಿರಣನಿಗೆ ತಮಿಳು ಬರುತ್ತಿತ್ತು, ಆದರೆ ಚಿನ್ನುಗೆ ಅವರು ಏನು ಹೇಳಿದ್ದು ಎಂದು ಅರ್ಥವಾಗದೆ ಮಿಕಮಿಕ ನೋಡುತ್ತಿದ್ದವಳು ಕಿರಣನ ಬಳಿ ಬಾಗಿ, ಅವರು ಏನು ಹೇಳ್ತಿದ್ದಾರೆ ಎಂದಳು. ನೀನು ಅವರ ಜೊತೆ ಹೋಗು, ಆಮೇಲೆ ಕರೆದುಕೊಂಡು ಬರ್ತಾರೆ ಎಂದನು. ನಾನು ಹೋಗಲ್ಲ ಎಂದಳು ಭಯದಲ್ಲಿ. ಅಣ್ಣ ಅದೇನೋ ಹೇಳಿದ್ದಾರಂತೆ, ಏನಾಗಲ್ಲ ಹೋಗು ಎಂದು ಕಳಿಸಿದವನು ರೂಂಬಾಯ್ ಜೊತೆ ತಮಗಾಗಿ ಮೀಸಲಿದ್ದ ಕೋಣೆ ಕಡೆ ಹೊರಟಿದ್ದನು. ರೂಂಬಾಯ್ ರೂಮಿನ ಕೀ ತೆಗೆದುಕೊಂಡು ಹೊರಗಿನಿಂದಲೇ ಹೊರಟಿದ್ದನು. ಕಿರಣ ಕೋಣೆಯ ಬಾಗಿಲು ತೆರೆದರೆ ಯಾವುದೋ ಬೇರೆ ಲೋಕಕ್ಕೆ ಕಾಲಿಡುತ್ತಿದ್ದೇನೆ ಎನಿಸಿತು. ಅದು ಪಂಚತಾರಾ ಹೋಟೆಲ್ ಆಗಿದ್ದರಿಂದ ಕೋಣೆಯನ್ನು ಮೊದಲ ರಾತ್ರಿಯ ಶಾಸ್ತ್ರಕ್ಕೆ ಶೃಂಗಾರ ಮಾಡಿದ್ದರು. ಇಡೀ ಕೋಣೆಯ ಗೋಡೆಯನ್ನು ಗುಲಾಬಿ ಹೂಗಳಿಂದ ಮುಚ್ಚಿದ್ದರೆ ಮೈಸೂರು ಮಲ್ಲಿಗೆ ಮತ್ತು ಸುಗಂಧರಾಜಗಳಿಂದ ಮಂಚವನ್ನು ಅಲಂಕಾರ ಮಾಡಿದ್ದರು. ಇದೆಲ್ಲವನ್ನು ನೋಡಿದ ಕಿರಣನಿಗೆ ಆಶ್ಚರ್ಯದ ಜೊತೆಗೆ ಸಂತೋಷವಾಯಿತು. ತನ್ನ ಜೊತೆ ತನ್ನಣ್ಣ ಮಾತನಾಡದಿದ್ದರೂ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದಾರೆ ಎಂದುಕೊಂಡವನು ಫ್ರೆಶ್ ಆಗಲು ಹೊರಟನು. ಇತ್ತ ಚಿನ್ನು ಹೋಟೆಲ್ ಕೆಲಸದ ಹುಡುಗಿಯ ಹಿಂದೆ ಹಿಂಬಾಲಿಸಿದರೆ ಅವಳು ಒಂದು ಕೋಣೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಸೀರೆ ಒಡವೆಗಳನ್ನು ನೋಡಿ ಇದೆಲ್ಲ ಹೇಗೆ ಸಾಧ್ಯ ಎಂದು ಆಶ್ಚರ್ಯಚಕಿತಳಾದಳು. ಇವಳ ಮುಖಭಾವವನ್ನು ಅರ್ಥ ಮಾಡಿಕೊಂಡ ಹುಡುಗಿ ತಮಿಳಿನಲ್ಲಿ ಮಾತನಾಡಿದರೆ ಪ್ಲೀಸ್ ಕನ್ನಡದಲ್ಲಿ ಮಾತಾಡಿ ಎಂದಳು. I don't know Kannada, speak in English okay? ಆ ಹುಡುಗಿ ಹೇಳಿದರೆ ಸ್ವಲ್ಪ ಇಂಗ್ಲಿಷ್ ಬರುತ್ತಿದ್ದರಿಂದ ಸರಿ ಎಂದು ತಲೆಯಾಡಿಸಿದಳು. ಇದೆಲ್ಲ ನಿಮ್ಮ ಬ್ರದರ್ ಇನ್ ಲಾ ರೆಡಿ ಮಾಡಿಸಿರುವುದು ಎಂದವಳು ಚಿನ್ನುಗೆ ಸೀರೆ ಉಡಿಸಿ ತಯಾರು ಮಾಡಿದಳು. ಆ ಹುಡುಗಿಗೆ ಚಿನ್ನು ಜಡೆ ತುಂಬ ಇಷ್ಟವಾಗಿತ್ತು. ಅದನ್ನು ಖುಷಿಯಿಂದ ಹೇಳಿಕೊಂಡಿದ್ದಳು ಸಹ. ಚಿನ್ನು ಕೈಗೆ ಒಂದು ಹಾಲಿನ ಲೋಟ ಕೊಟ್ಟು ಕೋಣೆಯವರೆಗೂ ಬಿಟ್ಟು ಹೋಗಿದ್ದಳು. ಕೋಣೆಯ ಬಾಗಿಲ ಮುಂದೆ ನಿಂತಿದ್ದವಳ ಹೃದಯದ ಬಡಿತ ಸಾವಿರದ ಗಡಿ ದಾಟಿತು. ಮುಖದಲ್ಲಿ ಲಜ್ಜೆ ಆವರಿಸಿತು. ಕಾಲುಗಳು ಮುಂದೆ ಹೋಗಲು ಸಹಕರಿಸುತ್ತಿಲ್ಲ. ಅಲ್ಲೇ ನಿಂತರೆ ಯಾರಾದರೂ ನೋಡುತ್ತಾರೆ ಎಂಬ ಮುಜುಗರದಲ್ಲಿ ಬಾಗಿಲು ತೆರೆದು ಒಳಬಂದವಳು ಕೋಣೆಯನ್ನು ನೋಡಿ ಹಾಗೇ ನಿಂತಳು. ಇಬ್ಬರೂ ಒಟ್ಟಿಗೆ ಬಂದರೂ ಪ್ರಸ್ತದ ಶಾಸ್ತ್ರ ಎಂದರೆ ಭಯಪಡುತ್ತಿದ್ದಳು. ಕಿಟಕಿಯಿಂದ ಹೊರಗೆ ನೋಡುತ್ತಾ ನಿಂತಿದ್ದವನು ಬಾಗಿಲು ಶಬ್ದಕ್ಕೆ ಆ ಕಡೆ ತಿರುಗಿದವನಿಗೆ ದೇವಲೋಕದಿಂದ ಇಳಿದ ದೇವಕನ್ಯೆಯ ಹಾಗೆ ಕಂಡಿದ್ದಳು. ಚಿನ್ನು ಕಣ್ಣುಗಳು ಮಾತ್ರ ನೆಲ ನೋಡುತ್ತಿದ್ದವು. ನನ್ನ ಜೊತೆ ನನ್ನ ಹೆಂಡತಿ ಬಂದಿದ್ಲು, ನೀವೇನಾದರೂ ನೋಡಿದ್ರಾ ಮಿಸ್?
ಎಂದು ನಗು ತಡೆದು ಹೇಳಿದನು. ಕೋಪದಲ್ಲಿ ಕಿರಣನನ್ನು ನೋಡಿದಳು. ಹಾಗೆ ಹಾಗೆ ನೋಡಬೇಡ್ವೆ ಹುಡುಗಿ, ನನ್ನ ಹೃದಯ ತಾಳ ತಪ್ಪುತ್ತದೆ. ದೇವಲೋಕದ ಅಪ್ಸರೆಯ ಹಾಗೆ ಕಾಣುತ್ತಿದ್ದೀಯ ಎಂದರೆ ಅವಳದು ನಾಚಿಕೆಯೇ ಉತ್ತರವಾಗಿತ್ತು. ಕೈಲಿದ್ದ ಹಾಲಿನ ಲೋಟವನ್ನು ಅಲ್ಲೇ ಟೇಬಲ್ ಮೇಲಿಟ್ಟು ಕಿಟಕಿಯ ಬಳಿ ಹೋಗಿ ನಿಂತಳು. ಅವಳನ್ನು ಹಿಂದೆಯಿಂದ ಬಳಸಿದವನು ಈ ಸೀರೆಯಲ್ಲಿ ತುಂಬ ಸುಂದರವಾಗಿ ಕಾಣಿಸುತ್ತಿದ್ದೀಯ ಎಂದನು. ಕಿರಣನ ಮಾತಿಗೆ ಏನೂ ಮಾತನಾಡದೆ ಉಳಿದಳು. ಯಾಕೆ ಇಷ್ಟೊಂದು ಮೌನ ಎಂದನು. ಹಾಗೇನಿಲ್ಲ, ನೀವು ಸೊಂಟ ಬಿಡಿ, ನನಗೆ ಒಂಥರ ಆಗುತ್ತೆ ಎಂದಳು. ಅವಳ ಮಾತಿಗೆ ನಕ್ಕವನು ಯಾವ ಥರ ಆಗುತ್ತೆ ಎಂದವನು ಅವಳನ್ನು ಎತ್ತಿ ಹಾಸಿಗೆ ಮೇಲೆ ಉರುಳಿಸಿದನು. ಹಾಸಿಗೆ ಮೇಲೆ ನಾಚಿಕೆಗೆ ಮುಖ ಮುಚ್ಚಿದವಳ ಕೈ ಸರಿಸಿ ಅವಳ ಹಣೆಗೆ ಮುತ್ತಿಟ್ಟು, ಅಮ್ಮ ಹೋದಾಗಿನಿಂದ ಒಂಟಿಯಾಗಿ ಬೆಳೆದವನ ಜೀವನಕ್ಕೆ ಬಂದ ಈ ದೇವತೆಗೆ thanks ಎಂದು ಎರಡೂ ಕೆನ್ನೆಗೂ ಮುತ್ತಿಟ್ಟವನು, ಚಿನ್ನು, ನಿನಗೆ ಇದೆಲ್ಲ ಇಷ್ಟ ಇಲ್ಲ ಎಂದರೆ ನಾನು ಬಲವಂತ ಮಾಡಲ್ಲ, ಇನ್ನೊಂದು ಸ್ವಲ್ಪ ದಿನ ಟೈಮ್ ತಗೋ ಎಂದು ಅವಳಿಂದ ಸರಿದು ಅಂಗಾತ ಮಲಗಿದನು. ಕಿರಣನ ಮಾತಿಗೆ ಒಡನೆ ಅವನ ಬಳಿ ಬಾಗಿ ತುಟಿಗೆ ಚುಂಬಿಸಿ ಪ್ರೀತಿಗೆ ಹೊಸ ಅರ್ಥದ ಮುನ್ನುಡಿಯನ್ನು ಬರೆದಿದ್ದಳು. ಅವನ ಎದೆಯ ಮೇಲೆ ಮುಖ ಹುದುಗಿಸಿ ನನಗೆ ಒಪ್ಪಿಗೆ ಇದೆ ಎಂದಳು. ಈ ಅಚಾನಕ್ ಆದ ಅವಳ ವರ್ತನೆಗೆ ಕಿರಣನ ಹೃದಯ ಏರುಪೇರಾಯಿತು. ಅವಳ ಮೊದಲ ಮುತ್ತು ಸಿಹಿ ಜೇನಾಯಿತು. ಇನ್ನೂ ಅದೇ ಗುಂಗಿನಲ್ಲಿ ಇದ್ದವನು ನಂತರ ಎಚ್ಚೆತ್ತು ಅವಳ ನಡು ಬಳಸಿದನು. ಇಬ್ಬರ ಪ್ರಣಯಕ್ಕೆ ನಾಚಿದ ಚಂದಿರ ಕೋಣೆಯಿಂದ ಮರೆಯಾಗಿದ್ದನು. ಬೆಳಗ್ಗೆ ತನ್ನವನ ಎದೆಯ ಮೇಲೆ ಎದೆಬಡಿತ ಕೇಳುತ್ತಾ ಮಲಗಿದ್ದವಳನ್ನು ಸೂರ್ಯನ ಕಿರಣಗಳು ಅವಳ ವದನಕ್ಕೆ ಬಂದು ಮುತ್ತಿಡುತ್ತಿದ್ದವು. ಎಚ್ಚರವಾದ ಕಿರಣ ಮಡದಿ ಎದೆಯ ಮೇಲೆ ಮಲಗಿರುವುದನ್ನು ನೋಡಿ ಎದ್ದರೆ ಅವಳಿಗೂ ಎಚ್ಚರವಾಗುತ್ತದೆ ಎಂದು ಹಾಗೇ ತನ್ನವಳ ಬಳಸಿ ಮಲಗಿದನು. ಕಿರಣನಿಗೆ ಮತ್ತೆ ಎಚ್ಚರವಾಗುವಷ್ಟರಲ್ಲಿ ಚಿನ್ನು ಆಗಲೇ ಸ್ನಾನ ಮಾಡಿ ಒಂದು ಚಂದದ ಕುರ್ತಾ ತೊಟ್ಟು ತಲೆ ಕೂದಲನ್ನು ಒರೆಸುತ್ತಾ ಕಿಟಕಿಯ ಬಳಿ ನಿಂತಿದ್ದವಳನ್ನು ಹಿಂದೆಯಿಂದ ಬಳಸಿ, ಇಷ್ಟು ಬೇಗ ರೆಡಿಯಾಗಿದ್ದೀಯಾ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಬೇಕಿತ್ತು ಎಂದನು. ಕಿರಣನಿಗೆ ಮುಖ ತೋರಿಸಲು ನಾಚಿಕೆಯಾಗಿ, ಅದು ಎಚ್ಚರವಾಯಿತು, ನಿದ್ದೆ ಬರಲಿಲ್ಲ, ಅದಕ್ಕೆ ಬೇಗ ರೆಡಿಯಾದೆ ಎಂದಳು. ಸರಿ, ನಿನ್ನ ಕೆ ಕೆನ್ನೆ ಏನದು, ಯಾಕೆ ಅಷ್ಟೊಂದು ಕೆಂಪಾಗಿದೆ ಎಂದನು. ಎಲ್ಲಿ ಕೆಂಪಾಗಿದೆ, ನಿಮಗೆ ಹೇಗೆ ಕಾಣಿಸಿತು ಎಂದಳು ಅದೇ ನಾಚಿಕೆಯಿಂದ. ಬಾ ತೋರಿಸ್ತೇನೆ ಎಂದು ಹಾಗೆಯೇ ಕನ್ನಡಿ ಮುಂದೆ ನಿಲ್ಲಿಸಿದರೆ ಕನ್ನಡಿ ನೋಡಿದರೆ ಹಿಂದೆ ಕಾಣುತ್ತಿದ್ದ ಗಂಡನ ಮುಖವನ್ನು ನೋಡಿ ಇನ್ನೂ ಲಜ್ಜೆ ಉಂಟಾಯಿತು ಅವಳಿಗೆ. ಕೈಯಲ್ಲಿ ತನ್ನ ಮುಖ ಮುಚ್ಚಿದವಳು ಕಿರಣನ ಕಡೆ ತಿರುಗಿ ಅವನ ಎದೆಗೆ ಒರಗಿದಳು. ನನ್ನ ಹೆಂಡತಿಗೆ ಇಷ್ಟೊಂದು ನಾಚಿಕೆ ಯಾವಾಗಿನಿಂದ ಬಂತು ಎಂದು ಛೇಡಿಸಲು ನಿಂತಿದ್ದನು. ಕಿರಣ ಎಷ್ಟೇ ಮಾತನಾಡಿದರೂ ಅವನ ಎದೆಯಿಂದ ಮುಖ ತೆಗೆಯಲಿಲ್ಲ ಇವಳು. ಚಿನ್ನು, ನೀನು ಹೀಗೆ ನಿಂತಿದ್ದರೆ ನಾನು ಮತ್ತೆ ಕೆಟ್ಟ ಹುಡುಗ ಆಗ್ತೀನಿ ಅಷ್ಟೇ ಎಂದು ನಡು ಬಳಸಿ ಹೇಳಿದನು. ಕಿರಣನ ಮಾತಿಗೆ ಒಡನೆಯೇ ಅವನನ್ನು ಬಿಟ್ಟು ಬೆನ್ನಾಕಿ ನಿಂತಳು. ಯಾಕೆ ಆ ಕಡೆ ತಿರುಗಿದೆ? ಹೋ ಬೇಡವಾ, ಸರಿ ಬಿಡು, ನಾನು ಸ್ನಾನ ಮಾಡಿ ಬರ್ತೀನಿ, ತಿಂಡಿ ತಿಂದು ಇಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಇದೆ ನೋಡಿಕೊಂಡು ಬರೋಣ ಎಂದು ಹೊರಡುತ್ತಿದ್ದವನನ್ನು ತಡೆದವಳು, ನನಗೆ ತಲೆ ಬಾಚಿಕೊಡಿ ಎಂದಳು. ಏನು, ನಾನು ಜಡೆ ಎಣೆಬೇಕಾ? ಅದೆಲ್ಲ ನನಗೆ ಬರಲ್ವಲ್ಲ, ಏನು ಮಾಡೋದು? ಛೇ, ಆವತ್ತು ಸೂರ್ಯ ಹೇಳಿದ, ನಾನು ಕಲಿಯಬೇಕಿತ್ತು, ಅವನ ಮಾತು ಕೇಳಬೇಕಿತ್ತು ಎಂದನು. ಬೇಡ ಬಿಡಿ, ಹಾಗೆ ಕೂದಲನ್ನು ಇಳಿಬಿಡ್ತೀನಿ, ಆಮೇಲೆ ಹೇಗೋ ನಾನೇ ಬಾಚಿಕೊಳ್ತೀನಿ ಎಂದಳು. ಸೂರ್ಯ, ನೀನು ಮಾಡಿದ್ದು ನನಗೆ ಸರಿ ಕಾಣಲಿಲ್ಲ. ಯಾಕಮ್ಮ, ಏನಾಯ್ತು? ನಮ್ಮ ಸಂಪ್ರದಾಯದ ಪ್ರಕಾರ ಹೆಣ್ಣು ಮಕ್ಕಳಿಗೆ ಪ್ರಸ್ತುತ ಶಾಸ್ತ್ರ ತವರು ಮನೆಯಲ್ಲಿ ಆಗಬೇಕು. ನೀನು ನೋಡಿದರೆ ಅದೆಲ್ಲಿಗೋ ಕಳಿಸಿದ್ದೀಯ. ಶಾಸ್ತ್ರ ನಮ್ಮ ಮನೆಯಲ್ಲಿ ಆಗಬೇಕಿತ್ತು, ಹಾಗೆ ಆಗಲಿಲ್ಲವಲ್ಲ, ಅದಕ್ಕೆ ಬೇಜಾರು ಎಂದು ಬೇಸರದ ಮುಖ ಹೊತ್ತು ಅನ್ನಪೂರ್ಣ ಅವರು ಹೇಳಿದರೆ, ಅಮ್ಮ, ನೀನಿನ್ನೂ ಯಾವ ಕಾಲದಲ್ಲಿದ್ದೀಯಾ? ಇವಾಗ ಕಾಲ ಬದಲಾಗಿದೆ. ಇನ್ನೊಂದು ವಾರ ಅಷ್ಟೇ, ನಿನ್ನ ಮಗಳು ನಿನ್ನ ಮನೆಯಲ್ಲೇ ಇರ್ತಾಳೆ, ನೀ ಬೇಜಾರಾಗಬೇಡ ಎಂದು ತಾಯಿಗೆ ಸಮಾಧಾನ ಮಾಡಿ ಸರಿದು ಹೋಗಿದ್ದನು. ಏ ಈಡಿಯಟ್, ಅಕ್ಕನ ಬಳಿ ಏನು ಹೇಳಿದ್ದೀಯಾ? ನಾನು ಹೇಳಿದ್ದನ್ನು ಅಕ್ಕನಿಗೆ ಹೇಳು ಎಂದು ಹೇಳಿದವರು ಯಾರು? ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ಲ ಆನೆ ಲದ್ದಿ ಇದೆಯಾ? ಲೇ ರಾಕ್ಷಸಿ ಬಿಡೆ, ತಲೆ ಉರಿಯುತ್ತಿದೆ, ಕೂದಲೆಲ್ಲ ಕಿತ್ತು ಬುರುಡೆ ಮಾಡ್ತೀಯ ಎಂದು ಒಂದೇ ಸಮ ಕೂಗುತ್ತಿದ್ದನು ವಿವೇಕ್. ಅಂದು ಸಿಂಚನ ಮಾತು ಕೇಳಿದ ಪ್ರಕೃತಿ ಕೋಪವೆಲ್ಲ ವಿವೇಕ್ ಕಡೆ ತಿರುಗಿ ಮದುವೆಯಲ್ಲಿ ಸುಮ್ಮನಿದ್ದವಳು ಇಂದು ಮಾತನಾಡಬೇಕು ಎಂದು ಕರೆದು ವಿವೇಕ್ ತಲೆ ಕೂದಲನ್ನು ಹಿಡಿದು ಜಗ್ಗುತ್ತಿದ್ದಳು. ಇವತ್ತು ಬಿಡಲ್ಲ ಕಣೋ, ನೀನು ನನ್ನ ವಿಷಯ ಗೊತ್ತಿದ್ರೂ ಸಹ ಅಕ್ಕನತ್ರ ಏನೇನೋ ಹೇಳ್ತೀಯಾ? ಇವಾಗ ಅಕ್ಕ ಮದುವೆಯಾಗುವುದಿಲ್ಲ ಎಂದು ಹೇಳುತ್ತಿದ್ದಾಳೆ, ಇದಕ್ಕೆಲ್ಲ ನೀನೇ ಕಾರಣ ಎಂದು ತಲೆಯನ್ನು ಇನ್ನೂ ಜೋರಾಗಿ ಎಳೆದಳು. ಪ್ರಕು, ನಿಜವಾಗಿಯೂ ಉರಿಯುತ್ತಿದೆ, ಪ್ಲೀಸ್ ಬಿಡು ಎಂದು ಅವಳಿಂದ ಬಿಡಿಸಿಕೊಂಡವನು, ನಿನ್ನಂಥ ಗಯ್ಯಾಳಿಯನ್ನು ಬೇರೆಯವರು ಮದುವೆ ಆದರೆ ನಿನ್ನ ಕಾಟ ಸಹಿಸದೆ ಮೂರು ದಿನಕ್ಕೆ ಓಡಿ ಹೋಗುತ್ತಾನೆ ಪಾಪ, ಸುಮ್ಮನೆ ಯಾಕೆ ನಿನ್ನಿಂದ ಒಂದು ಹುಡುಗನ ಜೀವನ ಹಾಳಾಗಬೇಕು? ಅದಕ್ಕೆ ನಾನು ನಿನ್ನ ಸಾಹಸ ಮಾಡಿ ನಾನು ನಿನ್ನ ಸಹವಾಸ ಮಾಡಿ ಹೇಗಿದ್ರೂ ಹಾಳಾಗಿದ್ದೀನಿ, ಅದಕ್ಕೆ ನಾನೇ ನಿನ್ನ ಪ್ರೀತಿಸಿದ್ದು. ನಿನ್ನಂಥ ಬ್ರಹ್ಮರಾಕ್ಷಸಿಯನ್ನು ಪ್ರೀತಿಸಿದ್ನಲ್ಲ, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು. ಬೇಸರದ ಮುಖ ಹೊತ್ತು ವಿವೇಕ್ ಹೇಳಿದರೆ ಅವನ ಮಾತಿಗೆ ಇನ್ನೂ ಕೋಪಗೊಂಡವಳು, ಏನಂದೆ, ಚಪ್ಪಲಿಯಲ್ಲಿ ಹೊಡ್ಕೋತೀಯಾ? ಬಿಡು ಚಪ್ಪಲಿಯನ್ನು ಎಂದು ಅವನ ಕಾಲಿನ ಚಪ್ಪಲಿ ತೆಗೆದುಕೊಂಡು ತಪ್ಪಾಯಿತು ಎಂದು ಹೊಡ್ಕೋ ಎಂದಳು. ಅವಳ ಮಾತಿಗೆ ಹಣೆ ಬಡಿದುಕೊಂಡವನು, ಪ್ರಕು, ನಿಂದು ತುಂಬ ಅತಿಯಾಯಿತು, ನಾನು ಹೇಳುತ್ತಿರುವುದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ? ಹುಚ್ಚ, ನಾನು ಹೇಳುವುದು ನಿನಗೆ ಅರ್ಥ ಆಗ್ತಿಲ್ಲ. ನನ್ನ ನಿರ್ಧಾರವನ್ನು ಅವತ್ತೇ ಹೇಳಿದ್ದೇನೆ, ಮತ್ತೆ ಮತ್ತೆ ನೀನು ಆ ವಿಷಯದ ಬಗ್ಗೆ ಕೆದಕುತ್ತಿದ್ದೀಯ. ಈಗ ನೀನೇ ಅಕ್ಕನಿಗೆ ಹೇಳಿ ಅವಳನ್ನು ಮದುವೆಗೆ ಒಪ್ಪಿಸು ಎಂದಳು ಸೋತ ಧ್ವನಿಯಲ್ಲಿ. ಸರಿ ಆಯಿತು, ನೀನು ಹೇಳಿದ ಹಾಗೆ ಕೇಳ್ತೀನಿ, ಸಿಂಚನ ಅಕ್ಕನಿಗೂ ಹೇಳಿ ಮದುವೆಗೆ ಒಪ್ಪಿಸುತ್ತೇನೆ. ಆದರೆ ಅದಕ್ಕೂ ಮುಂಚೆ ನೀನು ಯಾಕೆ ಮದುವೆಯಾಗುವುದಿಲ್ಲ ಎಂದು ಕಾರಣ ಹೇಳು, ಆಗ ನಂಬ್ತೀನಿ ಎಂದು ದೃಢ ನಿರ್ಧಾರದಂತೆ ಹೇಳಿದನು.
ವಿವೇಕ್ ಮಾತಿಗೆ ಪ್ರಕೃತಿ ತಬ್ಬಿಬ್ಬಾದವಳು ಅವನಿಗೆ ಏನು ಹೇಳುವುದು ಎಂದು ತಿಳಿಯದೆ ಪದಗಳಿಗಾಗಿ ಹುಡುಕಾಡಿದಳು. ಹೇಳು ಪ್ರಕೃತಿ, ಹೇಳು ಪ್ರಕೃತಿ, ಇದಕ್ಕೆ ಕಾರಣ ಹೇಳು. ಆಗ ಮಾತ್ರ ನನ್ನ ನಿರ್ಧಾರ ಬದಲಾಗುತ್ತದೆ. ಇಲ್ಲದಿದ್ದರೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟುವವನು ನಾನೇ. ಇಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ಮನಸ್ಸಿನಲ್ಲಿ ಬೇರೊಬ್ಬರನ್ನು ಪೂಜಿಸಿ ಈಗ ಇನ್ನೊಬ್ಬರ ಕೈಲಿ ನಾನು ಹೇಗೆ ತಾಳಿ ಕಟ್ಟಿಸಿಕೊಳ್ಳಲಿ ನೀನೇ ಹೇಳು. ಅದು ನನ್ನ ಮನಸ್ಸಿಗೆ ನಾನು ಮಾಡುವ ಮೋಸ ಎಂದು ಕೂಗಿದಳು. ನಾನು ಅದೇ ಕೇಳುತ್ತಿರುವುದು, ಯಾರು ಅವರು? ನಿನ್ನ ಅವರ ಜೊತೆ ಮದುವೆ ಮಾಡಿಸುವ ಜವಾಬ್ದಾರಿ ನನ್ನದು. ಹೇಳು ಯಾರು ಅದು? ತಾನು ಪ್ರೀತಿಸುತ್ತಿದ್ದರೂ ಅವಳ ಖುಷಿಗೆಂದು ಪ್ರೀತಿಸುವವರಿಗೆ ಮದುವೆ ಮಾಡಿಸುತ್ತೇನೆ ಎಂದು ವಿಶಾಲ ಹೃದಯದವನು ಅವನು. ನಾನು ಹೇಳುವುದಿಲ್ಲ. ಮದುವೆ ಮಾತ್ರ ಎಂದಿಗೂ ಸಾಧ್ಯವಿಲ್ಲ, ಇಷ್ಟೇ ಹೇಳಲಾಗುವುದು. ನನ್ನನ್ನು ಬಲವಂತ ಮಾಡಬೇಡ. ದಿಟ್ಟತನದ ಜೋರು ಹೆಣ್ಣು, ಯಾವುದಕ್ಕೂ ಯಾರಿಗೂ ಅಂಜದ ಹೆಣ್ಣು ಇನ್ನು ಇಂದು ತನ್ನ ಪ್ರೀತಿಯನ್ನು ನೆನೆದು ರೋದಿಸುತ್ತಿದ್ದಳು. ಅದೇ ಯಾಕೆ ಹೇಳು? ಅವರು ಯಾರು ಎಂದು ಹೇಳುತ್ತಿಲ್ಲ ಎಂದರೆ ಇದೆಲ್ಲ ಬರೀ ಸುಳ್ಳು. ನೀನು ಯಾರನ್ನೂ ಪ್ರೀತಿಸುತ್ತಿಲ್ಲ. ಹಾಗೇನಾದರೂ ಪ್ರೀತಿಸುತ್ತಿದ್ದರೆ ಬಲವಂತದಿಂದ ಆದರೂ ಪ್ರೀತಿಯನ್ನು ಪಡೆಯುತ್ತಿದ್ದೆ. ನಾನು ನಿನ್ನನ್ನು ಇಂದಿನಿಂದ ನೋಡುತ್ತಿಲ್ಲ. ಇದೆಲ್ಲ ಸುಳ್ಳು ಅಂತ ಹೇಳು. ಅವಳಿಂದ ಬಾಯಿ ಬಿಡಿಸಲು ಯೋಜನೆಯನ್ನು ರೂಪಿಸಿ ವಿವೇಕ್ ಕೂಡ ಆವೇಶದಲ್ಲಿ ಮಾತನಾಡುತ್ತಿದ್ದನು. ಹೌದು ವಿವೇಕ್, ನೀನು ಹೇಳಿದ್ದು ನಿಜ. ನನ್ನ ಪ್ರೀತಿಗೆ ಯಾರೇ ಅಡ್ಡ ಬಂದರೂ ಬಿಡದೆ ನನ್ನ ಪ್ರೀತಿಯನ್ನು ದಕ್ಕಿಸಿಕೊಳ್ಳುತ್ತಿದ್ದೆ. ಆದರೆ ಅಡ್ಡ ಬಂದದ್ದು ನನ್ನಕ್ಕ. ಚಿಕ್ಕಂದಿನಿಂದಲೂ ನೋವನ್ನು ಉಂಡವಳಿಗೆ ಈಗಲೂ ನೋವು ಕೊಡುವುದು ಯಾವ ನ್ಯಾಯ? ಅದಕ್ಕೆ ನನ್ನ ಪ್ರೀತಿಯನ್ನು ಹಾಗೆ ಬಚ್ಚಿಟ್ಟೆ. ಪ್ರಕೃತಿ ಮಾತು ಕೇಳಿದ ವಿವೇಕನಿಗೆ ಅರ್ಥವಾದರೂ ಅರ್ಥವಾಗದವನಂತೆ ಆಶ್ಚರ್ಯದಲ್ಲಿ ನಿಂತು ಬಿಟ್ಟ. ಅಂದರೆ ನೀನು ಪ್ರೀತಿಸಿದ್ದು ಸೂರ್ಯ? ವಿವೇಕ್ ಹೇಳುವ ಹೆಸರನ್ನು ಪ್ರಕೃತಿ ಹೇಳಿದಳು. ಯಾರಿಗೂ ಸಣ್ಣ ಸುಳಿವು ಬಿಡದೆ ಇದ್ದವಳು ಇಂದು ವಿವೇಕ್ ಮುಂದೆ ಹೆಸರನ್ನು ಹೇಳಿದಳು. ಈ ವಿಷಯ ಸೂರ್ಯನಿಗೆ ಗೊತ್ತಾ ಎಂದನು. ಇಲ್ಲ, ಅವರ ಮೇಲೆ ನನಗೆ ಪ್ರೀತಿ ಇದೆ, ಅದನ್ನು ಅವರಿಗೆ ಹೇಳಬೇಕು ಎಂದು ಯೋಚಿಸುವಷ್ಟರಲ್ಲಿ ಅಕ್ಕ ನನ್ನ ಕಣ್ಣ ಮುಂದೆ ಬಂದಿದ್ದಳು. ನನಗೆ ಅವಳ ಪ್ರೀತಿ ತಿಳಿಯಿತು. ಅವಳ ಪ್ರೀತಿಯನ್ನು ಕಸಿಯಲು ನನ್ನ ಮನಸ್ಸು ಒಪ್ಪಲಿಲ್ಲ. ಆಗ ತಾನೇ ಚಿಗುರಿದ ನನ್ನ ಪ್ರೀತಿಯನ್ನು ಚಿವುಟಿದೆ ಎಂದು ಎಲ್ಲವನ್ನು ಹೇಳಿ ನೆಲಕ್ಕೆ ಕುಸಿದು ಕುಳಿತು ದುಃಖಿಸತೊಡಗಿದಳು. ಅವಳ ಸ್ಥಿತಿಯನ್ನು ನೋಡಿ ವಿವೇಕ್ ಮನನೊಂದಿತು. ಆದರೆ ಅವಳಿಗೆ ಸಮಾಧಾನ ಮಾಡಲು ಹೋದರೆ ಇನ್ನೂ ದುಃಖಿಸುತ್ತಾಳೆ ಎಂದು ಅರಿತವನು ಜೋರಾಗಿ ನಕ್ಕನು. ಅವನ ನಗು ನೋಡಿದವಳು, ಲೂಸು, ನಾನೇನು ಕಾಮಿಡಿ ಮಾಡ್ತಿದ್ದೀನಾ ಇಲ್ಲಿ ಹೀಗೆ ಕಿಸಿತಿದ್ದೀಯಲ್ಲ ಎಂದು ಅಳುವುದನ್ನು ನಿಲ್ಲಿಸಿ ವಿವೇಕ್ ಮೇಲೆ ಹರಿಹಾಯ್ದಳು. ಮತ್ತಿನ್ನೇನು, ನನ್ನನ್ನು ಹುಚ್ಚ ಅಂದು ನೀನೇ ಹುಚ್ಚಿ ಥರ ಆಡ್ತಿದ್ದೀಯಲ್ಲ. ನೋಡಿದ ಎರಡು ದಿನದಲ್ಲಿ ಅದು ಹೇಗೆ ಪ್ರೀತಿಯಾಗುತ್ತೆ? ಅದು ಅಲ್ಲದೆ ಬರೀ ಜಗಳವೇ ಕಾಯ್ದಿದ್ದೀಯ. ನಿನಗೆ ಸೂರ್ಯನ ಮೇಲೆ ಆಗಿದ್ದು ಆಕರ್ಷಣೆ ಅಷ್ಟೇ. ಅದನ್ನೇ ಪ್ರೀತಿ ಎಂದು ತಿಳಿದಿದ್ದೀಯ. ಅದು ಪ್ರೀತಿ ಅಲ್ಲ, ಜಸ್ಟ್ ಆನ್ ಅಟ್ರಾಕ್ಷನ್. ನಿನ್ನಕ್ಕನದು ನಿಜವಾದ ಪ್ರೀತಿ. ಈ ವಿಷಯವನ್ನು ಯಾರಿಗೂ ಹೇಳದೆ ಒಳ್ಳೆಯ ಕೆಲಸ ಮಾಡಿದ್ದೀಯ. ಇಷ್ಟು ಚಿಕ್ಕ ವಿಷಯಕ್ಕೆ ಜೀವನ ಪರ್ಯಂತ ಮದುವೆಯೇ ಆಗದೆ ತ್ಯಾಗರಾಣಿಯಾಗಲು ಹೊರಟಿದ್ದೀಯಾ? ಈಗ ನೀನು ಮದುವೆಯಾಗಲು ಒಪ್ಪಲಿಲ್ಲ ಹಠ ಮಾಡಿದರೆ ನಿನ್ನಕ್ಕನಿಗೆ ವಿಷಯ ತಿಳಿಸುತ್ತೇನೆ. ಆಗ ಅವರೂ ಕೂಡ ಮದುವೆಯಾಗುವುದಿಲ್ಲ. ನಿನ್ನ ಒಬ್ಬಳ ನಿರ್ಧಾರದ ಮೇಲೆ ನಾಲ್ವರ ಭವಿಷ್ಯ ನಿಂತಿದೆ. ಒಮ್ಮೆ ಕೂತು ನಿಧಾನವಾಗಿ ಯೋಚಿಸು ಎಂದವನು ಅಲ್ಲಿಂದ ಹೊರಟನು. ಪ್ರಕೃತಿ ವಿವೇಕ್ನನ್ನು ಮದುವೆಯಾಗಲು ಒಪ್ಪುತ್ತಾಳಾ ಎಂದು ಮುಂದಿನ ಸಂಚಿಕೆಗಳಲ್ಲಿ ಕಾದು ನೋಡಬೇಕು. ಮುಂದುವರಿಯುವುದು. ಧನ್ಯವಾದಗಳು.